ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಅಗ್ನಿವೀರ ಪರೀಕ್ಷೆಯಲ್ಲಿ ಕೇಳಬಹುದಾಗಿರ್ತಕ್ಕಂಥ ಪ್ರತಿಯೊಂದು ಮ್ಯಾಥ್ಸ್ ಕ್ವಶನ್ನ ನಾವು ಆಲ್ರೆಡಿ ಡಿಸ್ಕಷನ್ ಮಾಡ್ತಾ ಬಂದಿದ್ದೀವಿ. ಅದರದ ಒಂದು ಮುಂದುವರೆದಾಗಿರ್ತಕ್ಕಂಥ ವಿಡಿಯೋನ ಇವತ್ತಿನ ದಿನ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಇದು ಒಂದು ತರಗತಿ ಮ್ಯಾಥ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ತರಗತಿ ಆಗಿರೋದ್ರಿಂದ ಸೊ ನೀವು ಕೂಡ ಸೀರಿಯಸ್ ಆಗಿ ಒಂದು ಬುಕ್ ಪೆನ್ ತಗೊಂಡ ಕ್ವಶನ್ಗಳನ್ನ ಸಾಲ್ವ್ ಮಾಡ್ತಾ ಇರಬೇಕು. ಸೊ ಮೊದಲನೇ ಕ್ವಶನ್ ಏನಿದೆ, find out the difference of simple interest for 2 years and 3 years, for 2 years and 3 years on a sum of 2100 at 5% annually, at 5% annually ಅಂತ ಕ್ವಶನ್ ಅದ. ಸೊ ಇಲ್ಲಿ ಏನ್ ಮಾಡ್ಬೇಕಾಗ್ತೈತಪ್ಪ, ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೆಂಗ್ ಬಿಡಿಸ್ತಾರೆ ಅಂದ್ರೆ SI is equal to PTR upon 100, SI is equal to PTR upon 100. So next ಏನಾಗ್ತದ, SI is equal to PTR upon 100. So ಈ ರೀತಿ ಎರಡು ಸಲ ಸೂತ್ರ ಬರದ ನಿಮ್ಮ ತಲೆ ಒಳಗೆ ಹಿಂಗೆ ಬಂದಿರ್ತೈತಿ. ಇಲ್ಲಿ 2 ವರ್ಷದ ಕಂಡುಹಿಡಿದು, ಇಲ್ಲಿ 3 ವರ್ಷದ ಕಂಡುಹಿಡಿದು ಬಂದ ಆನ್ಸರ್ಕ ಮೈನಸ್ ಮಾಡ್ಬೇಕಂತ ನಿಮ್ಮ ತಲೆ ಒಳಗೆ ಬಂದಿರ್ತೈತಿ. ಸೊ ಈ ರೀತಿ ಬಿಡಿಸ್ರ ಆನ್ಸರ್ ಬರ್ತೈತಿ, ಆದ್ರೆ ನಾವು ಎಕ್ಸಾಮ್ ಒಳಗೆ ಪಾಸ್ ಆಗೋದಿಲ್ಲ. ಸೊ ಇದನ್ನ ಅಗದಿ ಶಾರ್ಟ್ಕಟ್ ಆಗಿ ಯಾವ ರೀತಿ ಬಿಡಿಸ್ಬೇಕು ನೋಡ್ರಿ. ಸೊ ಮೊದಲ ನಮಗೇನು ಕಂಡುಹಿಡಿಯೋದು, ಡಿಫ್ರೆನ್ಸ್ ಕಂಡುಹಿಡಿ ಅಂದರು. ಸೊ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಎಷ್ಟದ ರೀ, 1 ವರ್ಷ. ಎಷ್ಟದ ಡಿಫ್ರೆನ್ಸ್? 1 ವರ್ಷ ಡಿಫ್ರೆನ್ಸ್ ಐತಿ. ಎಷ್ಟೈತಿ ಡಿಫ್ರೆನ್ಸ್? ಡಿಫ್ರೆನ್ಸ್ ಎಷ್ಟದ? 1 ವರ್ಷ. ಅಂದ್ರೆ ಎಷ್ಟದ ರೀ? 1 ವರ್ಷ. ಓಕೆ, ಗೊತ್ತಾಯ್ತು. ಸೊ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡಬೇಕು, ಅಥವಾ ಸಾರಿ ಇದಕ್ಕೆ ಇದಕ್ಕೆ ಗುಣಾಕಾರ ಮಾಡ್ರಿ. 5 ಇಂಟು 5 ಎಷ್ಟಾಯ್ತು ರೀ? 5% ಆಯಿತು. ಪರ್ಸೆಂಟೇಜ್ ಅಂದ್ರೆ 5% ಅಂದ್ರೆ ಇದು ಚಿಹ್ನೆಯ ಬೆಲೆ ಎಷ್ಟಾಗಿರ್ತದೆ ರೀ? ಬಾಗಿಲೆ 100. ಎಷ್ಟಾಗಿರ್ತದೆ ರೀ? ಬಾಗಿಲೆ 100. ನೆಕ್ಸ್ಟ್ ಇಂಟು ಎಷ್ಟು ಮಾಡ್ಬೇಕ್ರಿ? 2100. ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. 21 ಐದ್ಲೆ ಎಷ್ಟಾಗ್ತದೆ ರೀ? 105. 21 ಐದ್ಲೆ ಎಷ್ಟಾಗ್ತದೆ ರೀ? 105. ಸೊ ಇದು ಆನ್ಸರ್ ಆಗಿರ್ತದೆ ಸಿಂಪಲ್ ಆಗಿ. ಸೊ ಎಷ್ಟು ವರ್ಷ ಡಿಫ್ರೆನ್ಸ್ ಕೇಳಿದರು? 2 ಮತ್ತು 3 ವರ್ಷ. ಡಿಫ್ರೆನ್ಸ್ ಎಷ್ಟು ರೀ? 1. 5 ಮತ್ತು 2 ಕೇರ ಡಿಫ್ರೆನ್ಸ್ ಎಷ್ಟು ಆಗ್ತೈತ್ರಿ? 3 ಆಗ್ತಿತ್ತು. ಅವಾಗ ಏನು ಮಾಡಬೇಕು? 3 ಇಂಟು 5 ಮಾಡ್ರಿ ಎಷ್ಟು ಬರ್ತೈತ್ರಿ? 15. ಸೊ 15% ಅಂದ್ರೆ ಇಲ್ಲಿ ಎಷ್ಟು ಬರೀಬೇಕು ರೀ? ಬಾಗ್ಲೆ 100 ಬರೀಬೇಕು. ಪರ್ಸೆಂಟೇಜ್ ಚಿಹ್ನೆಗೆ ಈ ಒಂದು ಚಿಹ್ನೆಗೆ ಇರ್ತಕ್ಕಂಥ ಬೆಲೆ ಎಷ್ಟು ರೀ? ಬಾಗಿಲೆ 100. ಈ ಒಂದು ಚಿಹ್ನೆಗೆ ಇರ್ತಕ್ಕಂಥ ಬೆಲೆ ಎಷ್ಟು ರೀ? ಬಾಗಿಲೆ 100 ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಅಗದಿ ಶಾರ್ಟ್ಕಟ್ ಆಗಿ, ಎಲ್ಲಿ ಶಾರ್ಟ್ಕಟ್ ಬರ್ತೈತೋ ಅಲ್ಲಿ ಪ್ರತಿಯೊಂದನ್ನು ಕೂಡ ನಾನು ಶಾರ್ಟ್ಕಟ್ ಆಗಿ ನಿಮ್ಗೆ ತಿಳಿಯೋ ಹಂಗೆ ಬೇಸಿಕ್ ದಿಂದ ಹೇಳಿದಿರ್ತೀನಿ. ಸೊ ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನಿದಪ್ಪ ಕ್ವಶನ್?
The smallest number of 4 digit, the smallest number of 4 digit which is perfect square, which is perfect square ಅಂತ ಕೇಳಿದರು. ಸೊ ಆನ್ಸರ್ ಎಷ್ಟು ರೀ? 1036. ಸೊ 4 ಅಂಕಿಯ ಅತ್ಯಂತ ಚಿಕ್ಕ 4 ಅಂಕಿಯ ಪರ್ಫೆಕ್ಟ್ ಆಗಿರ್ತಕ್ಕಂಥ ಸ್ಕ್ವೇರ್ ಯಾವ್ದೈತಿ? 1036. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. Average height of 30 boys out of class 50 is 160 centimeter. If the average height of remaining boys is 165 centimeter, find out the average height of the whole class. Find out the average height of the whole class ಅಂತ ಕೇಳಿದರು. ಸೊ ಏನದ ಕ್ವಶನ್ ನೋಡ್ರಿ, ಒಂದ್ ತರಗತಿ ಅದ, ಆ ತರಗತಿ ಒಳಗೆ ಎಷ್ಟು ಜನ ಅಭ್ಯರ್ಥಿಗಳದಾರ್ರಿ? 50 ಜನ ಅಭ್ಯರ್ಥಿಗಳದಾರ. ಎಷ್ಟಿದಾರು? 50 ಜನ ಅಭ್ಯರ್ಥಿಗಳದರು. ಇದ್ರ ಒಳಗ 30 ಜನ ಅಭ್ಯರ್ಥಿಗಳದ ಹೈಟ್ ಎಷ್ಟೈತಿ ಅಂದ್ರೆ ರೀ 160 ಸೆಂಟಿಮೀಟರ್. ಎಷ್ಟೈತಿ? 160 ಸೆಂಟಿಮೀಟರ್. ರಿಮೈನಿಂಗ್ ಅಂದ್ರೆ ಎಷ್ಟು ಉಳಿದ್ರಿ? 30ರೊಳಗ ಎಷ್ಟು ಉಳಿದ್ರಿ? 20 ಉಳಿದ್ರು. ಇವ್ರದ್ದು ಎಷ್ಟೈತಿ? 165 ಸೆಂಟಿಮೀಟರ್ ಐತಿ. ಹಾಗಾದ್ರೆ ಈ ಎಲ್ಲಾ ವಿದ್ಯಾರ್ಥಿಗಳದ ಸರಾಸರಿ ಎತ್ತರವನ್ನ ಕಂಡಿಡಿ ಅಂತ ಹೇಳಿದಾರೆ. ಸೊ ಕ್ವಶನ್ ತಿಳ್ಕೊಂಡು ಫಸ್ಟ್ ಅವರೇಜ್ ಅಂದ್ರೆ ಕನ್ನಡದಾಗ ಏನಾಗಿರ್ತದ್ರಿ? ಸರಾಸರಿ. ಅವರೇಜ್ ಅಂದ್ರೆ ಏನ್ರಿ ಕನ್ನಡದಲ್ಲಿ? ಅದಕ್ಕೆ ನಾವೇನಂತೀವಿ? ಸರಾಸರಿ. ಅವರೇಜ್ ಹೈಟ್ ಅಂದ್ರೆ ಏನ್ರಿ? ಎತ್ತರ of 30 boys out of 50, out of class 50 boys. 50 ಜನ ತರಗತಿಯಲ್ಲಿ ಇರ್ತಕ್ಕಂಥ 50 ಜನರದ ಒಂದು ತರಗತಿ ಅದ, ಅದ್ರೊಳಗೆ ಏನದ್ರಿ 30 ಜನದ ಸರಾಸರಿ ಎಷ್ಟು ಕೊಟ್ಟಿದ್ರು? 160 ಕೊಟ್ಟಿದ್ರು. ಸೊ ನೆಕ್ಸ್ಟ್ ಬಿಡಿಸೋಣ. ಇವ್ದೆರಡು ಗುಣಾಕಾರ ಮಾಡ್ಬೇಕು. ಎಷ್ಟು ಜೀರೋ ರೀ? 2 0, 16 ಎರಡ್ಲೆ 16 ಮೂರ್ಲೆ ಎಷ್ಟು ರೀ? 48. ಸೊ ಎಷ್ಟೈತೆ ಆನ್ಸರ್? 4800. ಇಲ್ಲಿ ಎಷ್ಟು ಜೀರೋ ಅದ ರೀ? 2 0. 5ನ್ನ ಡಬಲ್ ಮಾಡ್ರಿ ಎಷ್ಟು ರೀ? 10. 6ನ್ನ ಡಬಲ್ ಮಾಡ್ರಿ ಎಷ್ಟು ರೀ? 12 ಪ್ಲಸ್ 1 ಎಷ್ಟು ರೀ? 13. ನೆಕ್ಸ್ಟ್ 1ನ್ನು ಡಬಲ್ ಮಾಡ್ರಿ 1, 2 1 2 ಪ್ಲಸ್ 1 ಎಷ್ಟು ರೀ? 3. 3300. ಎರಡನ್ನು ಕೂಡಿಸ್ರಿ ಎಷ್ಟಾಗ್ತೈತಿ ಅಂದ್ರೆ 8100. ಎಷ್ಟಾಗ್ತದೆ ರೀ? 8100. ನೆಕ್ಸ್ಟ್ ನಾವೇನು ಮಾಡಬೇಕು? ಬಾಗ್ಲಿ ಎಷ್ಟರಿಂದ ಗುಣ ಭಾಗಿಸ್ಬೇಕ್ರಿ? 50ರಿಂದ. ಸೊ ನಿಮಗೆಲ್ಲ ಗುರ್ತದ ಸರಾಸರಿ is equal to, ಸರಾಸರಿ is equal to ಸೂತ್ರ ಗುರ್ತದ. ಸರಾಸರಿ is equal to ಮೊತ್ತ ಡಿವೈಡೆಡ್ ಬೈ ಸಂಖ್ಯೆ. ಒಟ್ಟು ಮೊತ್ತ ಎಷ್ಟದ ರೀ? 8100. ಸಂಖ್ಯೆ ಎಷ್ಟದ ರೀ? 50. ಈ 0 ಈ 0 ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ 5 ಒಂದ್ಲೆ 5 ಒಂದ್ಲೆ ಎಷ್ಟು ಉಳಿತ್ರಿ? 3 ಉಳಿತು. 5 ಆರ್ಲೆ 30, 10 ಉಳಿತು, 5 ಎರಡ್ಲೆ. ಸೊ ಆನ್ಸರ್ ಎಷ್ಟಾಗ್ತದೆ ರೀ? ಆ ತರಗತಿಯ ಒಟ್ಟು ವಿದ್ಯಾರ್ಥಿಗಳ ಸರಾಸರಿ ಎಷ್ಟು ರೀ? 162. So I hope all of you understood. ನಿಮಗೆ ತಿಳಿದಿತ್ತಂದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಕಡೆನೂ ಶೇರ್ ಮಾಡಬೇಕು. ಪ್ರತಿಯೊಂದ್ರೊಳಗು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ ಒಳಗಾಗಿರ್ಬೋದು, ನೀವು ಶೇರ್ ಮಾಡೋದ್ರಿಂದ ಈ ಅಗ್ನಿವೀರ ತಯಾರಿ ಮಾಡ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ವಿಡಿಯೋಸ್ ಯಾವ ರೀತಿ ವ್ಯೂಸ್ ಆಗುತ್ತಲ್ಲ, ಅದೇ ರೀತಿಯಾಗಿ ನಮಗೂ ಕೂಡ ವಿಡಿಯೋನ ಮಾಡೋಕೆ ಒಂಥರ ಖುಷಿ ಆಗುತ್ತೆ, ಹೆಮ್ಮೆ ಅನಿಸುತ್ತೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ ಎಲ್ಲದರಲ್ಲೂ. ಓಕೆ, ನೆಕ್ಸ್ಟ್ ಕ್ವಶನ್ನ ನೋಡ್ಬೋದು. 1 feet is equal to 12 inches. 1 feet is equal to ಎಷ್ಟು ರೀ? 12 ಇಂಚಸ್. ಇವೆಲ್ಲ ನಿಮ್ಗೆ ಗುರ್ತಿರ್ತಾವೆ. ಇದ್ರ ಬಗ್ಗೆ ಭಾಳಷ್ಟು ಮಾತಾಡಿ ನಾವು ನೆಕ್ಸ್ಟ್ ಕ್ವಶನ್ ಟೈಮ್ನ ಕಡಿಮೆ ಮಾಡೋದು ಬೇಡ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. In a metric system 10 raised to -2, 10 raised to -2 will be written as centi, will be written as centi ಅಂತ ಕೊಟ್ಟಿರ್ತಾರೆ. ನೆಕ್ಸ್ಟ್ ನೋಡ್ಬೋದು, find out two consecutive odd positive integers sum whose square is 290. ಯಾವ ಎರಡು ಸಂಖ್ಯೆಗಳದಾವು, ಈ ಎರಡು ಸಂಖ್ಯೆಗಳದ ಸ್ಕ್ವೇರ್ ಮಾಡಿದ್ವು ಅಂದ್ರೆ ಆನ್ಸರ್ ಎಷ್ಟಾಗ್ಬೇಕ್ರಿ? 290. ಆದರೆ ಏನು ಮಾಡ್ಬೇಕು ಇಲ್ಲಿ? ಸಮ್ ಮಾಡ್ಬೇಕು. ಸಮ್ ಅಂದ್ರೆ ಏನು ಮಾಡ್ಬೇಕ್ರಿ? ಕೂಡಿಸ್ಬೇಕು. ಪ್ರಾಡಕ್ಟ್ ಅಂದ್ರೆ ಏನು ಮಾಡಬೇಕು? ಗುಣಿಸ್ಬೇಕು. ಪ್ರಾಡಕ್ಟ್ ಅಂದ್ರೆ ಏನು ಮಾಡಬೇಕು? ಗುಣಿಸ್ಬೇಕು. ಆದರೆ ಇಲ್ಲಿ ಸಮ್ ಅಂದಿರೋದ್ರಿಂದ ನಾವೇನು ಮಾಡ್ಬೇಕು? ಅದನ್ನ ಕೂಡಿಸ್ಬೇಕಾಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ 5 ಮತ್ತು 7. 5ರ ವರ್ಗ ಎಷ್ಟ್ರಿ? 25. 7ರ ವರ್ಗ ಎಷ್ಟ್ರಿ? 49. ಇವೆರಡೂ ಕೂಡಿಸ್ರೆ 290 ಆಗೋದಿಲ್ಲ. ಎಷ್ಟಾಗೋದಿಲ್ಲ ರೀ? 290 ಆಗೋದಿಲ್ಲ. ಅದೇ ರೀತಿಯಾಗಿ 7ರ ವರ್ಗ ಎಷ್ಟ್ರಿ? 49. 9ರ ವರ್ಗ ಎಷ್ಟ್ರಿ? 81. ಅವೆರಡನ್ನೂ ಕೂಡಿಸ್ರೂ 290 ಆಗೋದಿಲ್ಲ. 11ರ ವರ್ಗ ಎಷ್ಟ್ರಿ? 121. 13ರ ವರ್ಗ ಎಷ್ಟ್ರಿ? 169. ಎರಡನ್ನೂ ಕೂಡಿಸ್ರೆ ಎಷ್ಟಾಗ್ತದೆ ರೀ? 290 ಆಗುತ್ತೆ. ಸೊ ಆನ್ಸರ್ ಏನು ಕರೆಕ್ಟ್ ಆಗ್ತದೆ ರೀ? ಸಿ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ ಕ್ವಶನ್? ಸೊ ಅಗದಿ ಈಸಿಯಾಗಿ ಬಿಡಿಸೋಣ. Find out the smallest fraction. ಏನು ಕೇಳಿದರು? ಸ್ಮಾಲೆಸ್ಟ್ ಫ್ರಾಕ್ಷನ್, ಲಾರ್ಜೆಸ್ಟ್ ಕೇಳಿಲ್ಲ. ಸ್ಮಾಲೆಸ್ಟ್. ಸ್ಮಾಲೆಸ್ಟ್ ಅಂದ್ರೆ ಏನ್ರಿ? ಚಿಕ್ಕದು. ಸ್ಮಾಲೆಸ್ಟ್ ಅಂದ್ರೆ ಏನ್ರಿ? ಚಿಕ್ಕದು. ಸೊ ಯಾವ ರೀತಿ ಬಿಡಿಸ್ಬೇಕು? 2 2 5 ಅಂಶ. ನೆಕ್ಸ್ಟ್ ಏನದ ರೀ? 8 25 ಅಂಶ. ನೆಕ್ಸ್ಟ್ ಏನದ? 7 15 ಅಂಶ. ಓಕೆ, ನೆಕ್ಸ್ಟ್ ಏನದ ರೀ? 3 10 ಅಂಶ. ನೆಕ್ಸ್ಟ್ ಏನದ? 3 10 ಅಂಶ. ಸೊ ನಮಗೆ ಸ್ಮಾಲೆಸ್ಟ್ ಫ್ರಾಕ್ಷನ್ ಕೇಳಿರೋದ್ರಿಂದ ನಾವೇನು ಮಾಡ್ಬೇಕು ಈಗ? ಸ್ಮಾಲೆಸ್ಟ್ ಫ್ರಾಕ್ಷನ್ ಅಂದ್ರೆ 25 ಎರಡಲೇ ಎಷ್ಟು ರೀ? 50. ಇದನ್ನ ಇಲ್ಲಿ ಬರಿಬೇಕು. 8 ಐದಲೇ ಎಷ್ಟು ರೀ? 40. ಇದನ್ನ ಇಲ್ಲಿ ಬರಿಬೇಕು. ನಾ ಏನು ಬರತ್ತಂತ ತಿಳ್ಕೊರಿ. 8 ಐದಲೇ ಎಷ್ಟು ರೀ? 40. ಇದ್ರೊಳಗೆ ಎರಡು ಪಾರ್ಟ್ ಮಾಡಬೇಕು, ಪಾರ್ಟ್ 1, ಪಾರ್ಟ್ 2. ನೆಕ್ಸ್ಟ್ 7 ಹತ್ತಲೇ ಎಷ್ಟು ರೀ? 70. 15 ಮೂರಲೇ ಎಷ್ಟು ರೀ? 45. ಸೊ ನಮಗೆ ಸ್ಮಾಲೆಸ್ಟ್ ಕೇಳಿದರು. ಸೊ ಸ್ಮಾಲೆಸ್ಟ್ ಕೇಳಿರೋದ್ರಿಂದ ಇದ್ರೊಳಗೆ ಸ್ಮಾಲೆಸ್ಟ್ ಯಾವ್ದೈತಿ? 40. 40 ಅಂದ್ರೆ ಯಾವ್ದ್ರಿ?
8 25 ಅಂಶನ ಚಾಯ್ಸ್ ಮಾಡಬೇಕು ಈ ಒಂದು ಪಾರ್ಟ್ ಒಂದರೊಳಗಿಂದ. ನೆಕ್ಸ್ಟ್ ಇಲ್ಲೂ ಸ್ಮಾಲೆಸ್ಟ್ ಕೇಳೋದ್ರಿಂದ ಇಲ್ಲಿ ಸ್ಮಾಲೆಸ್ಟ್ ಎಷ್ಟು ಐತ್ರಿ? 45. 45 ಅಂದ್ರೆ ಯಾವ್ದ್ರಿ? 3 ಹತ್ತಾಂಶ. ನೆಕ್ಸ್ಟ್ ಮತ್ತೇನು ಮಾಡ್ಬೇಕಪ್ಪ ಇವಾಗ? ಸೇಮ್ ಮತ್ತೆ ಪ್ರೊಸೀಜರ್. 8 ಹತ್ತಲೆ ಎಷ್ಟು ರೀ? 80. 25 ಮೂರ್ಲೆ ಎಷ್ಟು ರೀ? 75. ಸಾಂದ್ ಯಾವ್ದು ಐತ್ರಿ ಇದ್ರೊಳಗೆ? 75. ಸಾಂದ್ ಅಂದ್ರೆ ಯಾವ್ದೈತ್ರಿ? 3 ಹತ್ತಾಂಶ. ಎಷ್ಟೈತ್ರಿ? 3 ಹತ್ತಾಂಶ. ಈ ರೀತಿನೂ ಬಿಡಿಸ್ಬೋದು, LCM ವಿಧಾನದಿಂದನೂ ಕೂಡ ಬಿಡಿಸ್ಬೋದು. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಆ ಒಂದು ಮೆಥಡ್ನ ಬಿಡಿಸ್ಬೋದು. ಆದರೆ ಇದೊಂಥರ ಕ್ವಿಕ್ ಆಗುತ್ತೆ, ಬೇಗ ಆಗುತ್ತೆ, ಲೆಂದಿ ಪ್ರೊಸೆಸ್ ಇರೋದಿಲ್ಲ, ಈಸಿ ಇರ್ತದೆ. ಈ ರೀತಿ ಮಾಡೋದ್ರಿಂದ ಸ್ಮಾಲೆಸ್ಟು ಲಾರ್ಜೆಸ್ಟು ಕೇಳಿದಾಗ, ಅಸೆಂಡಿಂಗ್ ಆರ್ಡ್ರು ಡಿಸೆಂಡಿಂಗ್ ಆರ್ಡ್ರ್ ಕೇಳಿದ್ರೆ ಇದು ಸ್ವಲ್ಪ ಲೇಟ್ ಆಗುತ್ತೆ, ಅವಾಗ LCM ರೀತಿ ಬಿಡಿಸ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ, ನೆಕ್ಸ್ಟ್ ಕ್ವಶನ್ ಏನದಪ್ಪ? Numerical value of the perimeter. Perimeter ಅಂದ್ರೆ ಏನಾಗಿರ್ತದೆ ರೀ? ಸುತ್ತಳತೆ. Perimeter of the perimeter and the area of the circle are equal. Numerical value of the perimeter and the area of the circle are equal. What will be the numerical value of the radius of the circle? ಎಷ್ಟಾಗಿರ್ತದೆ ರೀ? 2 ಯೂನಿಟ್ ಆಗಿರ್ತದೆ, ನೆನಪಿಟ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಕ್ವಶನ್ ನೋಡೋಣ. Find the HCF. HCF ಅಂದ್ರೆ ಏನ್ರಿ? ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಕನ್ನಡದಾಗ ಏನಂತೀವಿ? ಮ ಸ ಅ ಅಂತೀವಿ. ಸೊ 15, 30, 45. ಸೊ ಯಾವ ಮಗ್ಗಿಲೆ ಕಡ್ದು ಹೋಗ್ತೈತಿ ನೋಡೋಣ. 9ರ ಮಗ್ಗಿ ಒಳಗೆ 15 ಇಲ್ಲ, ಸೊ ಇದು ಆನ್ಸರ್ ಆಗೋದಿಲ್ಲ. 5ರ ಮಗ್ಗಿ ಒಳಗೆ 15 ಐತಿ, 30 ಐತಿ, 45 ಐತಿ. ಸೊ 5ಕ್ಕಿಂತನೂ ಮತ್ತೆ ಯಾವ್ದಾರ ದೊಡ್ಡ ಸಂಖ್ಯೆ ಐತೆ ನೋಡಬೇಕು. ಸೊ ಇದಕ್ಕಿಂತ ದೊಡ್ಡ ಸಂಖ್ಯೆ ಯಾವ್ದೈತಿ? 15 ಐತಿ. 15ರ ಮಗ್ಗಿ ಒಳಗೆ 15 ಐತಿ, 30 ಐತಿ, 45 ಐತಿ. ಆದ್ರೆ ಆನ್ಸರ್ ಏನಾಗುತ್ತೆ? 15 ಆಗುತ್ತೆ. ಸೊ 5ಕ್ಕಿಂತನೂ ಯಾವ್ದು ದೊಡ್ಡದೈತ್ರಿ? 15 ಐತಿ. ಸೊ ಆನ್ಸರ್ ಏನಾಗುತ್ತೆ? 15 ಆಗುತ್ತೆ. ಸೊ ಇದು ನಿಮಗೆ ತಿಳಿಲಿಲ್ಲ ಅಂದ್ರೆ ಇಲ್ಲಿ ಆನ್ಸರ್ ಮಿಸ್ ಆಗಬಾರ್ದು. ಎಷ್ಟೇ ಲೇಟ್ ಆದರೂ ಇದು ಪರ್ಫೆಕ್ಟಾಗಿ ಹಾಕಿನ ಮುಂದೆ ಹೋಗ್ಬೇಕು ಅನ್ನೋರಿದ್ರೆ ಇದನ್ನ ಹಿಂಗೆ ಬಿಡಿಸ್ಬೋದು. 15, 30, ನೆಕ್ಸ್ಟ್ ಯಾವ್ದ್ರಿ? 45. ಸೊ ಕೊಟ್ಟಂತಹ ಎಲ್ಲ ಸಂಖ್ಯೆಗಳು ಯಾವ ಮಗ್ಗಿಲೆ ಭಾಗ ಹೋಗ್ತಾವ್ರಿ? 5ರ ಮಗ್ಗಿಲೆ. 5 ಮೂರ್ಲೆ 45. ಸೊ 5 ಮೂರ್ಲೆ 15, 5 ಆರ್ಲೆ 30, 5 ಒಂಬತ್ಲೆ 45. ನೆಕ್ಸ್ಟ್ ಯಾವ ಮಗ್ಗಿ ರೀ? 3ರ ಮಗ್ಗಿ. 3 ಒಂದ್ಲೆ, 3 ಎರಡ್ಲೆ, 3 ಮೂರ್ಲೆ. ಸೊ ಕೊಟ್ಟಂಥ ಸಂಖ್ಯೆಗಳು ಇನ್ನು ಯಾವುದೇ ಒಂದೇ ಮಗ್ಗಿಲೆ ಭಾಗ ಹೋಗೋದಿಲ್ಲ. ಸೊ ಅವಾಗ ಏನು ಮಾಡಬೇಕು? ಎರಡನ್ನು ಗುಣಿಸ್ಬೇಕು. 5 ಮೂರ್ಲೆ ಎಷ್ಟು ರೀ? 15. ಸೊ ನಿಮ್ಗೆ ಯಾವ ಮೆಥಡ್ ಬೇಕು, ಯಾವ ಮೆಥಡ್ ಈಸಿ ಆಗುತ್ತೆ ಆ ಮೆಥಡ್ಲಿ ಲೆಕ್ಕನ ಬಿಡಿಸ್ಬೋದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಏನದಪ್ಪ question? Raman scored 456 marks in exam. 456 marks in exam. Sita got 54%. Sita got 54% marks in the same exam. In the same exam, which is 24 marks less, which is 24 marks less than Raman. If the minimum passing marks of the exam is 34%, 34%, then how much more marks did Raman score that the minimum passing marks?
Minimum passing marks question ತಿಳ್ಕೊಳಕ್ try ಮಾಡ್ರಿ. ಏನದ? Raman scored 456 marks. Raman ಅಂತಕ್ಕಂಥ ವ್ಯಕ್ತಿ ಎಷ್ಟು ಸ್ಕೋರ್ ಮಾಡಿದನ್ರಿ? 456 ಮಾರ್ಕ್ಸ್. ಎಷ್ಟ? 456 marks. In exam Sita got 54% marks in the same exam. Raman ಅಂತಕ್ಕಂಥ ವ್ಯಕ್ತಿ ಎಷ್ಟು ಮಾರ್ಕ್ಸ್ ತೊಗೊಂಡ್ರಿ? 456. ಇವು ಯಾವ ಪರೀಕ್ಷೆ ಒಳಗೆ 456 ಮಾರ್ಕ್ಸ್ ತೊಗೊಂಡಲ್ಲ, ಅದೇ ಒಂದು ಪರೀಕ್ಷೆ ಒಳಗೆ ಸೀತಾ ಎಷ್ಟು ಸ್ಕೋರ್ ಮಾಡಿದಾರ್ರಿ? ಎಷ್ಟು ಸ್ಕೋರ್ ಮಾಡಿದಾರೆ ಅಂದ್ರೆ 54%. ಎಷ್ಟು ಸ್ಕೋರ್ ಮಾಡಿದಾಳು? 54%. ಸೀತಾ ಎಷ್ಟು ಸ್ಕೋರ್ ಮಾಡಿದಾಳ್ರಿ? 54% in the exam, which is 24 marks less than. ಇವನ್ಕಿಂತನೂ ಈಗ ಎಷ್ಟು ಮಾರ್ಕ್ಸ್ ಕಡಿಮೆ ತೊಗೊಂಡಾರ? 24 ಮಾರ್ಕ್ಸ್ ಕಡಿಮೆ ತೊಗೊಂಡಾರ. ಎಷ್ಟು ಮಾರ್ಕ್ಸ್ ಕಡಿಮೆ ತೊಗೊಂಡಾರಿ? 24 ಮಾರ್ಕ್ಸ್ ಕಡಿಮೆ ತೊಗೊಂಡರು. ಸೊ ಇದು ಎಕ್ಸಾಮ್ದ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಎಷ್ಟೈತಿ? 34% ಐತಿ. ಎಷ್ಟೈತಿ? 34% ಅಂತ ಕೊಟ್ಟಿದ್ರು. ಹಾಗಾದ್ರೆ ರಾಮಣ್ಣ ಅಂತಕ್ಕಂಥ ವ್ಯಕ್ತಿ 34%ಕ್ಕಿಂತನೂ ಎಷ್ಟು ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡನು ಅಂತ ಕೇಳಿದಾರೆ. ಎಷ್ಟು ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡರು ಅಂತ ಕೇಳಿದಾರೆ. ಸೊ ಇವಾಗ ನಾವೇನು ಮಾಡ್ಬೇಕಪ್ಪ ಅಂದ್ರೆ, ಎಸ್ ಓಕೆ, ಇವಾಗ ನಾವೇನು ಮಾಡ್ಬೇಕಪ್ಪ ಅಂದ್ರೆ ನೆಕ್ಸ್ಟ್ ರಾಮಣ್ಣ ಎಷ್ಟು ಮಾರ್ಕ್ಸ್ ತೊಗೊಂಡ್ರಿ? 456. ಸೊ 456 ಒಳಗೆ 24ನ್ನು ಮೈನಸ್ ಮಾಡ್ರೆ ನಮಗೇನು ಸಿಗ್ತೈತಿ? 54% ಸಿಗ್ತೈತಿ. ಎಷ್ಟು ಸಿಗ್ತೈತಿ ರೀ? 54%. 6ರಾಗ 4 ಹೋದ್ರೆ ಎಷ್ಟು ರೀ? 2. 6 4 ಹೋದ್ರೆ ಎಷ್ಟು ರೀ? 2. 5ರಾಗ 2 ಹೋದ್ರೆ ಎಷ್ಟು ರೀ? 3. ಸೊ 432 ಅಂದರೆ ಎಷ್ಟು ರೀ? 54%. 432 ಅಂದರೆ ಎಷ್ಟು ರೀ? ಸೊ 432% ಅಂದರೆ ಎಷ್ಟು ರೀ? 54%. ಸೊ 100% ಅಂದರೆ ಎಷ್ಟಾಗ್ತೈತಿ ನೋಡ್ರಿ? 800 ಆಗ್ತದೆ. 100% ಅಂದರೆ ಎಷ್ಟು ರೀ? 800 ಆಗ್ತದೆ. ಸೊ ನಮಗೇನು ಬೇಕಾಗೈತಿ ಈಗ? 34% ಬೇಕಾಗೈತಿ. ಏನು ಬೇಕಾಗೈತಿ ರೀ? 34% ಬೇಕಾಗೈತಿ. ಸೊ 34% ಅಂದ್ರೆ 34 ಬಾಗ್ಲೆ 100 ಇಂಟು ಎಷ್ಟು ಮಾಡ್ಬೇಕು ರೀ? 800 ಮಾಡಬೇಕು. ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯ್ತು. 8 ನಾಲ್ಕಲೆ ಎಷ್ಟು ರೀ? 30. 8 ನಾಲ್ಕಲೆ ಎಷ್ಟು ರೀ? 32. 8 ಮೂರಲೆ 24 ಪ್ಲಸ್ 3 ಎಷ್ಟು ರೀ? 252. ಸೊ ಇದ್ರೊಳಗೆ ನಾವೇನು ಮಾಡ್ಬೇಕಂದ್ರೆ ಮೈನಸ್ ಮಾಡ್ಬೇಕು. ಎದ್ರೊಳಗೆ ಮೈನಸ್ ಮಾಡ್ಬೇಕ್ರಿ? 456 ಒಳಗೆ. ಎದ್ರೊಳಗೆ ಮೈನಸ್ ಮಾಡ್ಬೇಕ್ರಿ? 456ರಲ್ಲಿ ಎಷ್ಟು ಮೈನಸ್ ಮಾಡ್ಬೇಕ್ರಿ? 232ನ ಮೈನಸ್ ಮಾಡಬೇಕು. 6ರಾಗ 2 ಹೋದ್ರೆ ಎಷ್ಟು ರೀ? 4. 5ರಾಗ 3 ಹೋದ್ರೆ ಎಷ್ಟು ರೀ? 2. 4ರಾಗ 2 ಹೋದ್ರೆ ಎಷ್ಟು ರೀ? 2. ಸೊ ಇದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ನೋಡ್ಬೋದು ಏನದಪ್ಪ ಕ್ವಶನ್.
Ratio of two number is 3:4. Ratio of two number is 3:4. If we subtract 5, if we subtract 5 in each number, then the ratio becomes 5:7. Then the ratio becomes 5:7. Find out that number. So ಈ ರೀತಿ ಕ್ವಶನ್ ಇದ್ದಾಗ ನಾವೊಂದು ಶಾರ್ಟ್ ಕಟ್ ಟ್ರಿಕ್ಸ್ ಹೇಳ್ತೀನಿ ಯಾವ ರೀತಿ ಬಿಡಿಸ್ಬೇಕಂತ. ಏನದ ರೀ? 3:4. ಏನದ? 3:4. ನೆಕ್ಸ್ಟ್ ಏನ್ ಮಾಡತ್ತಾರು? ಅದ್ರೊಳಗಿಂದ 5ನ್ನ ಸಬ್ಸ್ಟ್ರಾಕ್ಟ್ ಮಾಡತ್ತಾರ. ಸಬ್ಸ್ಟ್ರಾಕ್ಟ್ ಅಂದ್ರೆ ಏನ್ರಿ? ಮೈನಸ್ ಮಾಡ್ತಾರ, ಅದು ಬಿಡ್ರಿ. ನೆಕ್ಸ್ಟ್ ರೇಷಿಯೋ ಏನೈತಿ? 5:7 ಅದ. ಸೊ ಎಷ್ಟು ಸಬ್ಸ್ಟ್ರಾಕ್ಟ್ ಮಾಡತ್ತಾರಿ? 5. ಎರಡು ಕಡೆ 5 ಬರೀರಿ. ಸೊ ಮೊದಲ ಏನ್ ಬರ್ದೀನಿ? ಕೊಟ್ಟಂತದ್ದು ಮೊದಲನೇ ರೇಷಿಯೋ ಬರ್ದೀನಿ 3:4. ನೆಕ್ಸ್ಟ್ ರೇಷಿಯೋ ಏನೈತಿ? 5:7. ಎಷ್ಟು ಸಬ್ಸ್ಟ್ರಾಕ್ಟ್ ಮಾಡತ್ತಾರಿ? 5 ಸಬ್ಸ್ಟ್ರಾಕ್ಟ್ ಮಾಡತ್ತಾರ. ಸೊ ಇವಾಗ ಏನ್ ಮಾಡ್ಬೇಕು? ಸೊ ಇವಾಗ ಏನ್ ಮಾಡ್ಬೇಕಂದ್ರೆ ಈ ಸ್ಟೆಪ್ ಭಾಳ ಇಂಪಾರ್ಟೆಂಟ್. 7 ಮೂರ್ಲೆ ಎಷ್ಟು ರೀ? 21. 4 ಐದ್ಲೆ ಎಷ್ಟು ರೀ? 20. ಸೊ ಇದ್ರಾಗ ಮೈನಸ್ ಮಾಡ್ರಿ ಎಷ್ಟು ಬಂತು? 1 ಬಂತು. ನೆಕ್ಸ್ಟ್ 5 ಐದ್ಲೆ ಎಷ್ಟು ರೀ? 25. 7 ಐದ್ಲೆ ಎಷ್ಟು ರೀ? 35. ಸೊ ಇದ್ರೊಳಗೆ ಮೈನಸ್ ಮಾಡ್ರಿ ಎಷ್ಟು ಬಂತು? 10 ಬಂತು. ಸೊ ಈಗೇನು ಬರಿಬೇಕು? 10 ಬಾಗ್ಲೆ. ಸೊ ಇಲ್ಲಿ ಎಷ್ಟು ಬಂದೈತಿ? 10. ಇಲ್ಲಿ ಎಷ್ಟು ಬಂದೈತಿ? 1. ಸೊ ದೊಡ್ಡ ಸಂಖ್ಯೆಯನ್ನ ಚಿಕ್ಕ ಸಂಖ್ಯೆಯಿಂದ ಭಾಗಿಸ್ಬೇಕು. ಆನ್ಸರ್ ಎಷ್ಟು ಬರ್ತದ? 10. ಆನ್ಸರ್ ಎಷ್ಟು ಬರ್ತದ? 10. 10ನ್ನ ಇದಕ್ಕೊಮ್ಮೆ ಗುಣಿಸ್ರಿ. 10 ಮೂರ್ಲೆ ಎಷ್ಟು ರೀ? 30. ನೆಕ್ಸ್ಟ್ ಅದೇ ರೀತಿಯಾಗಿ ಸೇಮ್ 10ನ್ನ ಈ ಸೈಡ್ 4ಕ್ಕೊಮ್ಮೆ ಗುಣಿಸ್ರಿ, ಎಷ್ಟಾಗ್ತದೆ ರೀ? 10 ನಾಲ್ಕಲೆ ಎಷ್ಟು? 40. ಸಂಖ್ಯೆಗಳು ಯಾವಾಗಿರ್ತಾವೆ? 30 ಮತ್ತು 40. ಯಾವ ರೀತಿ ಬಿಡಿಸ್ಬೇಕು ನೋಡ್ರಿ. ಮೊದಲನೇ ರೇಷಿಯೋ ಎಷ್ಟೈತಿ? 3:4. ಎರಡನೇ ರೇಷಿಯೋ ಎಷ್ಟೈತಿ? 5:7. ನೆಕ್ಸ್ಟ್ ಎಷ್ಟು ಮೈನಸ್ ಮಾಡತ್ತಾರಿ? 5ನ್ನ ಮೈನಸ್ ಮಾಡತ್ತಾರು, 5 ಹಂಗೆ ಬರ್ಕೋರಿ. ನೆಕ್ಸ್ಟ್ 7 ಮೂರ್ಲೆ 21, 5 ನಾಲ್ಕಲೆ 20. 21 ಮೈನಸ್ 20 ಎಷ್ಟು ರೀ? 1. 5 ಐದ್ಲೆ 25, 7 ಐದ್ಲೆ 35 ಮೈನಸ್ ಎಷ್ಟು ರೀ? 10. ಸೊ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆನ ಭಾಗಿಸ್ಬೇಕು. 10 ಬಾಗ್ಲೆ 1. ಆನ್ಸರ್ ಎಷ್ಟು ಬಂತು? 10. ಸೊ ಈ 10ನ್ನ ಎಷ್ಟರಿಂದ ಗುಣಿಸ್ಬೇಕ್ರಿ? 3ರಿಂದ ಗುಣಿಸ್ಬೇಕು. ಅದೇ ರೀತಿಯಾಗಿ ಈ 10ನ್ನ ಒಮ್ಮೆ 4ಕ್ಕೆ ಗುಣಿಸ್ಬೇಕು. ಆವಾಗ ಬಂದಂತಹ ಸಂಖ್ಯೆ ಯಾವ್ದ್ರಿ? 30 40. ಆಪ್ಷನ್ ಬಿ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ? If 20% of, if 20%. So ಈ ಚಿಹ್ನೆ ಬೆಲೆ ಎಷ್ಟು? ಪರ್ಸೆಂಟ್ ಅಂದ್ರೆ ಎಷ್ಟು? ಬಾಗಿಲೆ 100. ಆಫ್ ಅಂದ್ರೆ ಏನ್ರಿ? ಇಂಟು ಆಗಿರುತ್ತೆ. ಎಕ್ಸ್ is equal to ಎಷ್ಟು? 400. Is equal to ಎಷ್ಟು ರೀ? 400. ಸೊ ನಮಗೇನು ಬೇಕಾಗಿದೆ? ಎಕ್ಸ್ನ ಬೆಲೆ ಬೇಕಾಗಿದೆ. ಎಕ್ಸ್ ಇಲ್ಲೇ ಇರಲಿ, ಉಳಿದಿರ್ತಕ್ಕಂಥ ಎಲ್ಲ ಸಂಖ್ಯೆಗಳನ್ನ ಈ ಸೈಡ್ ಕಳಿಸ್ರಿ. ಸೊ 400. ಸೊ ಇಲ್ಲಿ 100 ಭಾಗಾಕಾರ ಅದ, ಈ ಕಡೆ ಬಂದ್ರೆ ಏನಾಯ್ತು? ಗುಣಾಕಾರ ಆಯಿತು. ಬಾಗ್ಲೆ ಎಷ್ಟು ರೀ? 20. ಸೊ ಈ 0 ಈ 0 ಕ್ಯಾನ್ಸಲ್ ಆಯಿತು. 2 ಒಂದ್ಲೆ 2 ಎರಡ್ಲೆ 4 0 0. ಎಷ್ಟು 0 ಅದಾವ್ರಿ ಇಲ್ಲಿ? 2 0. ಇಲ್ಲಿಂದ ಎಷ್ಟು ರೀ? 3 0. 2 ಒಂದ್ಲೆ ಎಷ್ಟು ರೀ? 2. ಆನ್ಸರ್ ಎಷ್ಟು? 2000.
ಎಷ್ಟೇ ಆನ್ಸರ್? 2000 ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು. ಏನದಪ್ಪ ಕ್ವಶನ್? ಸಿಂಪಲ್ ಇಂಟ್ರೆಸ್ಟ್ ಮ್ಯಾಗಿನ ಕ್ವಶನ್ ಅದ. ಸೊ ಫೈಂಡ್ ಔಟ್ the, so ನಾವೇನು ಮಾಡ್ಬೇಕು ಈಗ? ಸೊ ಇದನ್ನ ಇದನ್ನ ಗುಣಾಕಾರ ಮಾಡಬೇಕು. ಆರು ನಾಲ್ಕಲೆ ಎಷ್ಟು ರೀ? 24. ಎಷ್ಟು ಪರ್ಸೆಂಟೇಜ್ ಅಂದ್ರೆ ಎಷ್ಟು ರೀ? ಬಾಗಿಲೆ 100. ಎಷ್ಟು ರೀ? 500. ಈ ಎರಡು ಜೀರೋ, ಈ ಎರಡು ಜೀರೋ, ಐದು ನಾಲ್ಕಲೆ ಎಷ್ಟು ರೀ? 20. ಎರಡು ಉಳಿತು. ಐದು ಎರಡ್ಲೆ 10 ಪ್ಲಸ್ ಎರಡು ಎಷ್ಟು ರೀ? 12. ಆನ್ಸರ್ ಎಷ್ಟಾಗ್ತದೆ? 120. Option C. Option ಏನಾಗ್ತದೆ? ಸಿ ಆಗ್ತದೆ. ಸಿಂಪಲ್ ಇಂಟ್ರೆಸ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಲೆಕ್ಕ. ಸೊ ಕೊಟ್ಟಂಥದ್ದು ಪ್ರಿನ್ಸಿಪಲ್ ಇತ್ತಂದ್ರೆ ಇವೆರಡನ್ನೂ ಗುಣಾಕಾರ ಮಾಡಿ ಪರ್ಸೆಂಟೇಜ್ ಒಳಗೆ ಬರ್ಕೊಂಡು ಈ ರೀತಿ ಡೈರೆಕ್ಟಾಗಿ ಆನ್ಸರ್ನ ಬಿಡಿಸ್ಬೋದು. ಅದೇ ರೀತಿಯಾಗಿ ಮತ್ತೇನಾದರೂ ಡೌಟ್ಗಳಿದ್ರೆ ಸೊ ಒಂದ್ಸಲ ಬಿಡಿಸ್ಬೇಕು. ಸೊ ಈ ಲೆಕ್ಕ ಏನೋ ಪ್ರಾಬ್ಲಮ್ ಆಗಿದೆ, ಒಂದು ಲೆಕ್ಕ ನೋಡ್ತಿದ್ದೀನಿ ಇಲ್ಲಿ. ಈ ಕ್ವಶನ್ ಏನೋ ಕರೆಕ್ಷನ್ ಅದ, ಆನ್ಸರ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ನಾ ಇದನ್ನ ಇನ್ನೊಂದ್ಸಲ ನಿಮ್ಗೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ ಈ ಕ್ವಶನ್ನ. ಸೊ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂಸ್ಥೆ ಒಳಗೆ ಏನಾಗಿದೆ ಅಂದ್ರೆ ಅಗ್ನಿವೀರ ಪ್ರತ್ಯೇಕವಾಗಿರ್ತಕ್ಕಂಥ ಬ್ಯಾಚಸ್ಗಳನ್ನ ಪ್ರಾರಂಭ ಮಾಡ್ತಿದ್ವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂಸ್ಥೆ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಆಗಿರ್ತದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಜೈ ಹಿಂದ್.